ಹಲೋ ಶೇಫ್,
ಹಲೋ ಸರ್, ನಮಸ್ಕಾರ ಸರ್, ಶ್ರೇಯಸ್ ಅಂತ.
ಮಾತಾಡಪ್ಪ.
ಹಲೋ ಸರ್.
ಏನಪ್ಪ ಶ್ರೇಯಸ್?
ಸರ್ ನಮಸ್ಕಾರ sir, happy new year sir.
ಏನು ಬರ್ಲೇ ಇಲ್ಲ, ನೋಡ್ಲೇ ಇಲ್ವಲ್ಲ.
ಸರ್ ಇಲ್ಲ ಸರ್, ಸತತವಾಗಿ 1.5 ತಿಂಗಳು 2 ತಿಂಗಳಿಂದ ನಿಮ್ಮನ್ನ ನೋಡೋದಕ್ಕೆ ಪ್ರಯತ್ನ ಪಡ್ತಾನೆ ಇದ್ದೀನಿ
ನಮ್ಮ ಅಕ್ಕನ್ ಬಾಲ ಹಿಡ್ಕೊಂಡು ಅಳ್ಳಾಡ್ತಾ ಇದೀನಿ.
ಎಲ್ಲಿ ಇವಳು ಇಲ್ದೆ ಬರಲ್ಲ ಅಂತ, ನಾವು ಫ್ರೀ ಇದ್ದಾನೆ ಇರಲ್ಲ, ಹಿಂಗೆ ಆಯ್ತಾಯ್ತಲ್ಲ.
ಸರ್.
ಹಾ, ಮತ್ತೆ
ಸರ್ ಅದೇ ಏನಿಲ್ಲ ಸರ್, RR ನಗರದ ರೋಡ್ದ ಬಗ್ಗೆ ಮಾತಾಡೋಣ ಅಂತ ಪ್ರಯತ್ನ ಪಡ್ತಿದ್ದೆ ಅಷ್ಟೇ ಸರ್.
ಗೊತ್ತಾಗ್ತದೆ ಹೇಳುತ್ತ.
ಹಾಂ ಸರ್.
ಅದು ಮಾತಾಡೋಣ, ಅದನ್ನೇ ಇದು ಮಾಡ್ತೀನಿ ನಾನು, ಅದನ್ನೇ ತಲೆ ಕೆಡ್ಸ್ಕೊಬೇಡ.
ಹಾಂ ಸರ್. ಸರ್ ಜಸ್ಟ್ ಒಂದು
ಈಗ ನಾಳೆ ಯಾವಾಗ ಬರೋದು ನೀನು?
ಸರ್ ಅದೇ ನಾನು ನಾಳೆ ದುಬೈಗೆ ಹೋಗ್ತಿದ್ದೆ, 9th ವಾಪಸ್ ಬರ್ತೀನಿ ಸರ್, 9th.
ನಾಳೆ ಹೋಗ್ತಾ ಇದೀಯಾ?
ಹಾಂ ನಾಳೆ ಹೋಗ್ತಾ ಇದ್ದೆ ಸರ್.
ಸರಿ, ನೀನ್ ಬಾ, ನೀನು ಬಂದ್ಮೇಲೆ ಮಾತಾಡು.
ಬರೋದು 9th, ಬರೋದು 9th 10th
ಹಾಂ ಸರ್.
ನೈನ್ತಾ?
ಬರೋದು 10th
ಹಾಂ 9th ಬರ್ತೀನಿ ಸರ್, 9th ಬರ್ತೀನಿ ಸರ್.
9th night ಅಂತ 10th.
ಅಂತ ಮಾತಾಡು. ನಾನ್ ಕರೆದು ಮಾತಾಡ್ತೀನಿ, ಇನ್ನೂರೆಲ್ಲ ಇರುತ್ತವಲ್ಲ, ಡೈರೆಕ್ಟ್ ಆಗಿ ಹೇಳೋದ್ ಬೇಡ, ನಾನು ಮಾತಾಡ್ತೀನಿ ಅವ್ರಿಗೆ.
ಹಾಂ ಸರ್. ಹಾಂ ಸರ್.
ನೀನೇ ಬರ್ಬೇಕಂತೆ ಅಷ್ಟೇ, ನೀನೇ ಮಾತಾಡ್ಬೇಕಂತೆ, ನೀನೇ ಬಂದು ನೀನೇ ಮಾತಾಡ್ಬೇಕಂತೆ.
ಅದೇ ನಿನ್ನ ಇದಕ್ ಬರ್ದಾರೆ ನಾನು ಹೇಳ್ತೀನಿ, ನೀನ್ ಬಾ ನೀನು.
ಸರಿ ಸರ್, ಸರಿ ಸರ್, ಸರಿ ಸರ್, ಆಯ್ತು ಸರ್,
ಅದೆಲ್ಲ ಏನು ಇದು ಮಾಡ್ಕೊ. ಸರಿ, ಇದನ್ನೆಲ್ಲ ಬಂದಾಗ ಬಾ ನೀನು.
ಬರ್ತೀನಿ ಸರ್.
ಇವಾಗ ಹೋಗೋದ್ ನಾಳೆನಾ?
ಹಾಂ ನಾಳೆ ಹೋಗ್ತಾ ಇದ್ದೀನಿ ಸರ್.
ನಾನು ನಾಳೆನೇ ಆಗುತ್ತೆ ಬರ, ನಾನು ಫ್ರೀ ಬರಕ್ಕಿದ್ದೆ.
ಹಾಂ ಸರ್.
ನಾಳೆ ಬರ್ತೀಯ, ನಾಳೆ ಬರ್ತೀಯ, ಕರೆಕ್ಟ್ ಆಗಿಲ್ಲ.
ನಾಳೆ ನೈಟ್ ಅಂದ್ರೆ ಅದೇ ಬೆಳಗ್ಗೆ ಆಯ್ತು, ನಾನು ನಾಡಿದ್ದು ಆಯ್ತು.
ನೀ ಎಲ್ಲಿದ್ಯಾ ಅಂತ ಹೇಳ್ತೀಯ ಹಂಗೇನೆ?
ಎಲ್ಲಿದ್ಯಾ? ನಾನ್ ನೀ ಕಂಡಿಡಿ, ನಿನಗೆ ಯಾಕೆ ಹೇಳ್ಬೇಕು ನಾನು?
ಕಂಡಿಡ್ತಾ ಇದೀವಿ, ನಾನು ಅಷ್ಟೇ ಸ್ವಲ್ಪ ತಗೊಂಡೆ ಕಂಡಿಡಿತಾ ಇದೀನಿ. ಬರೋಷ್ಟೊತ್ತಿಗೆ ಕಂಡು ಹಿಡ್ದೇ ಹಿಡ್ತೀನಿ, ಒಂದ್ ಕೋಟ್ ರೆಡಿ ಇಟ್ಕೊಂಡಿರೋ.
ಕಂಡಿಡಿ ನೋಡೋಣ. ಆಯ್ತಪ್ಪ. ಮತ್ತೆ ಇನ್ನೇನಪ್ಪ ಶ್ರೇಯಸ್ ಸಮಾಚಾರ?
ಸರ್ ಏನಿಲ್ಲ ಸರ್, ಅದೇ ಸರ್, ನಾನು ಮುದ್ದನ್ಮೇಗೌಡರು ರಿಲೇಟಿವೇ ಸರ್. ನಿಮ್ಮ ಅವಾಗೆಲ್ಲ
ಹೇಳ್ದೆ ಹೇಳ್ದೆ
ಗೊತ್ತು ಗೊತ್ತು ಹೇಳು.
ಅವಾಗ ಎಲೆಕ್ಷನ್ ಟೈಮಲ್ಲಿ ಅದೇ ಟಿಕೆಟ್ ತಪ್ಪಿದಾಗಲೂ ನೀವೆಲ್ಲ ಮನೆಗೆ ಬಂದಿದ್ರಿ, ನಾನು ಜೊತೆಲೇ ಇದ್ದೆ ಸರ್ ಅವಾಗೆಲ್ಲ. ಮೊನ್ನೆ ಅವ್ರ ತಾಯಿ ಸತ್ತಾಗ ಅಲ್ಲೇ ಇದ್ದೆ ನಾನು. ಆ ಸೈಡ್ ಬಂದು ಮಾತಾಡ್ಸೋಷ್ಟ್ರಲ್ಲಿ ನೀವು ಹೊರಟ್ಬಿಟ್ರಿ ಸರ್. ನಮ್ಮ ತಾಯಿನ ಮಾತಾಡ್ಸಿದ್ರಿ ಸರ್ ನೀವು, ನಮಸ್ಕಾರ ಮಾಡಿದ್ರಿ ನಮ್ಮ ತಾಯಿನ.
ನಾನು ಅದನ್ ಕೇಳ್ದೆ, ಯಾರಣ್ಣ ಅದು ನೀನ್ ಮಾತಾಡ್ಸ್ತಲ್ಲ ಅವ್ರು ಯಾರು ಅಂತ ಗೊತ್ತಾ ಅಂತ.
ಹಾಂ ಹಾಂ
ಅಯ್ಯೋ, ನನ್ ಯಾರ ಮಾತಾಡ್ಸದ್ನ ಏನೋ ಗೊತ್ತಾಗಿಲ್ಲ ಅಂತ.
ನನಗೆ ಅದೇ ಗೊತ್ತಾಗಿಲ್ಲ.
ಹಾಂ ಸರ್.
ಸರಿ ಶ್ರೇಯಸ್, ಬಾ.
ಕರ್ಕೊಂಬಿಡಿ ಸರ್ ಕಾಂಗ್ರೆಸ್ಗೆ,
ಹ,
ಕಾಂಗ್ರೆಸ್ ಕರ್ಕೊಂಬಿಡಿ ಅಂತ ನನ್ನ ಸಜೆಷನ್.
ಯಾರನ್ನ?
ಮುದ್ದನ್ಮೇಗೌಡ್ರನ್ನ.
ಅದೇನಾ?
ಹಾಂ
ಹಾ.
ಓಹೋ, ಆಯ್ತು, ಮಾತಾಡ್ತೀನಿ. ಸರಿ, ನೀನು ಆರಾಮ. ನಾಳೆ ಹೋದ್ರೆ 9?
ಹಾಂ 9ನೇ ತಾರೀಕು ಬರ್ತೀನಿ ಸರ್.
ಸರಿ ಶ್ರೇಯಸ್, ಈಗ
ಸರ್
ನಾ ಅದೇ ನಿಮ್ಮ ಮಾವನು ನಮ್ಗೆಲ್ಲ ಮಾಡಿದಾರಪ್ಪ.
ಹಾಂ ಸರ್.
ನಾನು ಏನೋ ಮೊದ್ಲಿಂದ ಒಂದು 2 ಕೋಟಿ ಮಾಡಿದ್ದು.
ಹಾಂ ಸರ್.
ಯಾವ್ದೋ ಒಂದು ಸ್ವಲ್ಪ ಹೆಲ್ಪ್ ಆಗ್ಬೇಕಾಯ್ತು.
ಅಲ್ಲ, ಇನ್ನು ಕೊಟ್ಟಿಲ್ವಲ್ಲ ನೀನು?
ನೀನ್ ಕೇಳ್ತೀಯ ಅಂತ ನನಗೆ ಗೊತ್ತು.
ಹಾಂ ಹಾಂ ಸರ್.
ನಾನು ಏನ್ ಹೆಲ್ಪ್ ಮಾಡ್ಬೇಕು ಅದು ಮಾತಾಡ್ತೀನಿ.
ಹಾಂ ಸರ್.
ಈಗ ಶ್ರೇಯಸ್,
ಸರ್.
ಕೊಟ್ಟಿಲ್ವಲ್ಲ ನೀನ್ ಇನ್ನವ್ರಿಗೆ, ನಿಮ್ಮ ಮಾವನ್ಗೆ?
ನೀನು
ಅದೇ ನಿನ್ಗೆ ಯಾರು ಹೇಳಿದ್ರು ಹೇಳು ನಾನು ಕೊಟ್ಟಿದ್ದೀನಿ
ಏನಂದ್ರೆ ಶ್ರೇಯಸ್,
ಸರ್.
ಅಂತ?
ಸರ್.
ನೀನ್ ಎಲ್ಲ ಕೊಟ್ಟಿದ್ದೀನಿ ಸುಮ್ಮನೆ, ನನಗೆಲ್ಲ ಗೊತ್ತು.
ಯಾರು ಹೇಳಿದ್ರು ಹೇಳು ನಿನ್ಗೆ? ಶ್ರೇಯಸ್ ಕೊಟ್ಟಿದ್ದೀನ ಶ್ರೇಯಸ್ ನಾನು?
ಯಾರು ಹೇಳು ನಿನ್ಗೆ
ಇಲ್ಲ, ನಂಗೆ ಗೊತ್ತಿಲ್ಲ.
ಎಲ್ಲ ಗೊತ್ತು.
ಹಾಂ,
ಹಾ ನೋಡಿ, ಮಾವ ಅಳಿನವೆಲ್ಲ ನಿಮ್ಗೆ ಯಾಕದು ಕೇಳೋದು ಅವೆಲ್ಲ.
ನಾವು ಅವರು ಯಾವುದು ಫೈನಾನ್ಸ್ ಮಾತಾಡಲ್ಲ
ಅಯ್ಯೋ, ಅದೇನೋ ಕಾಣಿ ಕಣ.
ಈಗ ಶ್ರೇಯಸ್ ನನಗೆ
ಸರ್.
ಇವತ್ತು ಒಂದು ಮೂರು ಅಂದ್ರೆ ಒಂದು ಯಾವ್ದೋ ಒಂದು ಇದಕ್ಕೆ 15 ಅರೇಂಜ್ ಮಾಡ್ಬೇಕಾಯ್ತು.
ಹಾಂ ಸರ್.
ಎಲ್ಲ ಒಂದು 12 ಅರೇಂಜ್ ಆಗಿದೆ ಈಗ.
ಹಾಂ ಸರ್.
ಒಂದು 3 ಅರೇಂಜ್ ಆಗ್ಬೇಕಲ್ಲ ಶ್ರೇಯಸ್. ನೀನ್ ಬಂದಾಗ ನೀನ್ ಬರ್ತಿದ್ದಂಗೆ 10ನೇ ಆಗೋದು 11ಕ್ಕೆ ನಾನು ಇದು ಮಾಡ್ತೀನಿ.
ಹ್ಞೂ.
ಏನಾದ್ರು ಆಗತ್ತಾ ನಿಮ್ಗೆ?